ಮಗು ಹುಟ್ಟಿದಾಗ ನಾವು ಆಸ್ಪತ್ರೆಯಲ್ಲಿ ನೋಡ್ತಿರ್ತೀವಿ, ಸುಮಾರು ಹತ್ತತ್ತು ಜನ, ಇಪ್ಪತ್ತು ಇಪ್ಪತ್ತು ಜನ ಸಂಬಂಧಿಕರುಗಳು ಬಂದು ಆ ಸಂತೋಷನ ಶೇರ್ ಮಾಡ್ತಾರೆ. ಇದೊಂದು ರಿಯಲಿ ಸಂತೋಷವಾದ ವಿಷಯ. ಆದ್ರೂ ತಾವು ಬಹಳಷ್ಟು ಜನ ಆಸ್ಪತ್ರೆಗೆ ಬರೋದ್ರಿಂದ ನೀವು ಮಗುವಿಗೆ, ಹುಟ್ಟಿದ ಮಗುವಿಗೆ ಇನ್ಫೆಕ್ಷನ್ನ ಕೊಡೋ ಸಾಧ್ಯತೆ ಇರ್ತದೆ. ದಯವಿಟ್ಟು ಮೊದಲ ಆರು ವಾರಗಳ ಕಾಲ ಮಕ್ಕಳನ್ನ ಎಷ್ಟು ಕಡಿಮೆ ಜನ ಹ್ಯಾಂಡಲ್ ಮಾಡಿದ್ರೆ ಅಷ್ಟು ಒಳ್ಳೆಯದು. ಎಲ್ಲರಿಗೆ ನಾವು ಹೇಳಿದ್ರು ಕೂಡ ಮಗುನ ಆ, ತಾವು ತಗೋಬೇಕಾದ್ರೆ ಕೈ ತೊಳ್ಕೊಳ್ಳೋದಿಲ್ಲ. ಆಮೇಲೆ ಕೆಲವರಿಗೆ ಗೊತ್ತಿರಲಾರ್ದೇನೆ ತಮಗೆ ಇನ್ಫೆಕ್ಷನ್ ಇರ್ಬೋದು. ಆ ಇನ್ಫೆಕ್ಷನ್ ಅನ್ನ ತಾವು ಮಗುಗೆ ಟ್ರಾನ್ಸ್ಫರ್ ಮಾಡೋ ಸಾಧ್ಯತೆ ಇದೆ. ದಯವಿಟ್ಟು ಮಗು ಹುಟ್ಟಿದ ಮೊದಲ ದಿನಗಳಲ್ಲಿ ಅಟ್ಲೀಸ್ಟ್ ತಾವು ತಮ್ಮ ವಿಸಿಟ್ ಅನ್ನ ಆಸ್ಪತ್ರೆಗಳಿಗಾಗ್ಲಿ ಅಥವಾ ಅವ್ರ ಮನೆಗಾಗ್ಲಿ ಕಡಿಮೆ ಮಾಡಿ, ದೂರದಿಂದನೇ ಮಾತಾಡಿಸಿ, ವಿಡಿಯೋ ಕಾಲ್ ಮಾಡಲಿ, ದೂರದಿಂದನೇ ತಮ್ಮ ಆಶೀರ್ವಾದ ಮಾಡಿ, ಮಗುವನ್ನ ಸೇಫ್ಟಿ ಇರೋಗೆ ನೋಡ್ಕೊಳ್ಳಿ. ಆದಷ್ಟು ಕಡಿಮೆ ತಾವು ತಮ್ಮಿಂದ ಮಗುಗೆ ಆಗ್ತಕ್ಕಂಥ ಸಮಸ್ಯೆನ ತಡೆಗಟ್ಟಿ.